ನಮಸ್ಕಾರ, ನಾನು ಚಿನ್ಮಯ್ ಭಟ್. ಮಂಕುತಿಮ್ಮನ ಕಗ್ಗ ಓದುವ ಅಭಿಯಾನದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಾನು ಒಂದೆರಡು ಕಗ್ಗಗಳನ್ನು ಓದಲಿಕ್ಕೆ ಇಚ್ಛೆ ಪಡ್ತೀನಿ. ಕಗ್ಗದ ಶೀರ್ಷಿಕೆ ಅನುನಯವ ಕೆಡಿಸದಿರು. ಮನೆಯ ಸುಡುತಿಹ ಬೆಂಕಿಯುರಿಯ ನಾರಿಸೆ ನುಗ್ಗು, ಮನವ ಸುಡಿ ಉರಿಯಿಂದ ದೂರ ನೀಂ ನಿಲ್ಲು. ತನುವಿಗುಪಕೃತಿಗೈವ ಭರದಿ ನೀನಾತ್ತುಮದ ಅನುನಯವ ಕೆಡಿಸದಿರು ಮಂಕುತಿಮ್ಮ. ತನುವಿಗುಪಕೃತಿಗೈವ ಭರದಿ ನೀನಾತುಮದ ಅನುನಯವ ಕೆಡಿಸದಿರು ಮಂಕುತಿಮ್ಮ. ಅರ್ಥ, ಮನೆಯನ್ನ ಬೆಂಕಿ ಸುಡುವ ಸಮಯದಲ್ಲಿ ನುಗ್ಗು, ಆದರೆ ಮನಸ್ಸನ್ನು ಸುಡಿತಾ ಇರುವಂಥ ಉರಿ ಇದ್ರೆ ದೂರ ನಿಲ್ಲು. ತನುವಿಗುಪಕೃತಿಗೈವ ಭರದಿ ಅಂದರೆ ದೇಹಕ್ಕೆ ಸಮಾಧಾನ ಕೊಡುವಂಥ ಭರದಲ್ಲಿ ಆತ್ಮದ ಅನುನಯವ ಕೆಡಿಸದಿರು, ಅಂದರೆ ಆತ್ಮದ ಸಮತೋಲನವನ್ನು ಕಳೆದುಕೊಳ್ಳಬಾರದು. ಏನು ಮೆಂಟಲ್ ವೆಲ್ನೆಸ್ ಅಂತ ಹೇಳ್ತೀವಿ, ಅದನ್ನು ಗುಂಡಪ್ಪನವರಲ್ಲಿ ಸ್ಟ್ರೆಸ್ ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಧನ್ಯವಾದಗಳು.